ಭಕ್ತನಿಗೆ ನರಕ ಇಲ್ಲ, ಆ ಶಿವಭಕ್ತನಿಗೆ ನರಕ ಇಲ್ಲ, ಜನುಮ ಜನುಮಗಳ ಕಾಟವೂ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಉಗೇ ಮಾತ್ಮಲಿಯ ಆನಮಲೆ ಜೇನುಮಲೆ ಗುಂಜಿಮಲೆ ಗುರುಗುಂಜಿಮಲೆ ಎಪ್ಪತ್ತೇಳು ಮಲೆಯಲ್ಲಿ ನೆಲ್ಲಿ ತಪ್ಪದೆ ನೆಲ್ಲಿ ನಾಟ್ಯ ಆಡ್ತಕ್ಕಂಥ ನಮ್ಮಪ್ಪ ಮುದ್ದು ಮಾದಪ್ಪ ಒಂದ್ಸಲ ಉಗೇನ್ರಪ್ಪು, ಅವನ್ ಪರ್ಸಾಗ ಒಂದ್ಸಲ ಉಗೇನ್ರಪ್ಪು, ತಾಳ್ಬೆಟ್ಟಕ್ಕೊಂದ್ಸಲ ಉಗೇನ್ರಪ್ಪು, ಆ ಮುರುಗಪ್ಪು ನಮ್ಮದ್ದಕ್ಕೆ ಅವನ ಪಾದಕ್ಕೊಂದ್ಸಲ ಉಗೇನ್ರಪ್ಪು, ಅವನ ಮಗಳು ಚೆನ್ನಿ ನಂಬ್ಕೊ ಹೋದ್ನಲ್ಲ ಅವಳ ಪಾದಕ್ಕೂ ಒಂದ್ಸಲ ಉಗೇನ್ರಪ್ಪು.
ಉಗೇ
ಯಾವ ಸ್ಥಿತಿ ಬಂತು ನೋಡಿ ನನಗೆ. ಅದಕ್ಕೆ ಹೇಳಿದ್ದು ಯಾರನ್ನೂ ನಂಬಾರ್ದು ಅಂತ. ಅದರಲ್ಲೂ ಈ ವಯಸ್ಸಿಗೆ ಬಂದಿರೋ ಹುಡುಗಿರ್ನಂತೂ ನಂಬಲೇಬಾರ್ದು. ಅದಕ್ಕೆ ಇವತ್ತಿಂದ ನಾನು ಮಲೆ ಮಾದೇಶ್ವರನ ಭಕ್ತ, ಅವನ ಪಾದಕ್ಕೊಂದ್ಸಲ ಉಗೇನ್ರಪ್ಪ.
ಉಗೇ
ಉಗೇಂದವ್ರಿಗೆಲ್ಲ ಉಗೇ ಆಗ್ಲಿ, ಒಳ್ಳೇದಾಗ್ಲಿ, ಉಗೇನ್ರಪ್ಪ.
ಉಗೇ. ಓ, ನಮ್ಮೂರ್ಗೆ ಯಾರೋ ಮಹಾಸ್ವಾಮಿಗಳು ದಿವ್ಯದಾನಿಗಳು ಬಂದ್ಬಿಟ್ಟವ್ರೆ. ಸ್ವಾಮಿಗಳೇ, ನಿಮ್ ಪಾದಕ್ಕೆ ನಮೋ ನಮಃ.
ಭಕ್ತ, ನಿನಗೆ ಅನಿಷ್ಟ ಮಂಗಳವಲ್ಲಿ ಹೇಳ ಮೇಲೆ.
ಆ ಶಿವನೇ ಬಸವಲಿಂಗ, ಇದೇನ್ ದೇವ್ರು ಸ್ವಾಮಿಗಳು ಹಿಂಗ ಆಶೀರ್ವಾದ ಮಾಡ್ಬಿಟ್ರು?
ಏ ಪಾಪಿ ಮುಟ್ಟಾಳ ಮುರುಗ, ನಿನ್ನನ್ನೇ ನಂಬಿದ ಒಬ್ಬ ಒಳ್ಳೆ ಹುಡುಗನಿಗೆ ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿ ಈಗ ಅವಳನ್ನ ಬೇರೆಯವ್ರು ಕೊಟ್ಟು ಮದುವೆ ಮಾಡಿದ್ದೀಯಾ? ಅವನ್ ಅವನೇನಾದರೂ ನಿನ್ನ ಮಗಳ ಕೊರಗಿನಲ್ಲಿ ಸತ್ತರೆ ಅವನ ಸಾವಿಗೆ ನೀನೇ ಕಾರಣ ಆಗುವೆ ಮೂರ್ಖ.
ಹೌದು ಸ್ವಾಮಿಗಳೇ, ನಾನು ಆ ಕಾಡೇಸಿಗೆ ತುಂಬಾ ಮೋಸ ಮಾಡ್ಬಿಟ್ಟಿದ್ದೀನಿ. ಆ ಆ ತಪ್ಪ ಸರಿ ಮಾಡಕ್ಕೆ ನನ್ ಮಗಳೇನು, ನನ್ ಮಗಳು ಅವನಂತ ತಂದು ಮದ್ವೆ ಮಾಡ್ತೀನಿ ಬಿಡಿ.
ಅವನ್ ತಂದು ಮದುವೆ ಮಾಡಿಯಾ? ಹೌದು ಭಕ್ತ, ಅವ್ರವ್ವ ಇನ್ನು ಬದುಕಿದ್ದಾಳೆಯೇ?
ಹಂಗಲ್ಲ ದೇವ್ರು, ಅವಳು ಅಂತವಳನ್ನ ಅಂದ್ರೆ ನನ್ ಮಗಳಿಗಿಂತ ಚೆನ್ನಾಗಿರುವ ತಂದು ಮದ್ವೆ ಮಾಡ್ತೀನಿ ಅಂದೆ.
ಹಾ, ಇನ್ನೇಗ? ಹಾ, ಏ ಪಾಪಿ ಮುಟ್ಟಾಳ ಮುರುಗ, ಮೊದಲು ಅವನ ತೆಗೆದುಕೊಂಡರೆ ಅವನನ್ನು ವಾಪಸ್ ಕೊಟ್ಟು ಬಿಡು. ಇಲ್ಲ ಅಂದರೆ ನಿನಗೆ ರವ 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 ನರಕ ಪ್ರಾಪ್ತಿಯಾಗುವುದು. ಜೈ ಇಟ್ ಮೇಲೆ ಅವರೆಕಾಯಿ.
ಸ್ವಾಮಿಗಳೇ, ಪಾಪ ಮಾಡ್ಕೋಬಿಡಿ, ನೀವ್ ಹೆಂಗ್ ಹೇಳ್ತೀರೋ ಹಂಗೆ ನಾನು ಹೆಂಗಾರ ಮಾಡಿ ಅವ್ನ ದುಡ್ಡೆಲ್ಲ ವಾಪಸ್ ಮಾ ವಾಪಸ್ ಕೊಟ್ಬಿಡ್ತೀನಿ.
ಹ್ಮ್,
ನಾನಿನ್ ಬರ್ಲೆ?
ತೊಲಗು ತೊಲಗು.
ಹೋಗು ಮಾವ ಹೋಗು, ನೀನೇ ಕಳ್ಳ ಅಂದ್ರೆ ನಾನ್ ನಿನಗಿನ್ನ ದೊಡ್ಡ ಕಳ್ಳ. ಚೆನ್ನಿ ಬಾ ಬಾ, ಇಷ್ಟೊತ್ತು ಗಂಟೆ ನಿಮ್ಮ ಅಪ್ಪಂಗೆ ಮಾಡಿವ್ನೆ, ಇವಾಗ ನಿನಗೆ ಮಾಡ್ತೀನಿ ಬಾ.
ಎಲ್ಲೋದ್ರು ಅಂತಾನೆ ಗೊತ್ತಿಲ್ಲ ಹಾಗೆ. ಇವ್ರ್ಯಾರು ಸ್ವಾಮಿಗಳು ಬರ್ಗೆಟ್ ಕಾಲದಲ್ಲಿ ಬರ್ಗೆಟ್ಟಂಗ ಬಂದ್ಬಿಟ್ಟವ್ರಲ್ಲ.
ಬಾಲೆ ಹೇಗೆ ಹೇಗೆ ನೋಡುತ್ತಿರುವೆ?
ಸ್ವಾಮಿಗಳೇ, ಇದುವರೆಗೂ ನಿಮ್ಮನ್ನೆಲ್ಲೂ ಇಲ್ಲಿ ಸುತ್ತಮುತ್ತ ನೋಡಿಲ್ಲ. ತಾವ್ ಎಲ್ಲಿಂದ ಬಂದಿದ್ದೀರಾ?
ಬಾಲೆ, ನಾವು ಇಡ್ಕೋ ಎಂಬ ಮಠದಿಂದ ಬಂದಿರುವ ತಪ್ಕೋ ಸಂತೋಷ್ ಸ್ವಾಮಿಗಳು ಅಂತ.
ಆ ಸ್ವಾಮಿಗಳೇ, ಇದೇನಿದು ತಪ್ಕೋ ತಪ್ಕೊ ಅನ್ಕೊಂಡು ತಪ್ಕೊಳಕ್ಕೆ ಬರ್ತಾ ಇದ್ದೀರಾ?
ಇಲ್ಲ ಭಕ್ತೆ, ನನ್ನ ಹೆಸರೇ ತಪ್ಕೋ ಸಂತೋಷ್ ಸ್ವಾಮಿ ಅಂತ.
ಆ
ಎಲ್ಲ ಶಿಷ್ಯಂದ್ರನ್ನು ತಪ್ಕಂದ್ ತಪ್ಕಂದ್ ಆಶೀರ್ವಾದ ಮಾಡಿ ಅಂತಾನೆ ನಮ್ಮ ಸ್ವಾಮೀಜಿಗಳು ನನ್ನೆಲ್ಲ ಕಳಿಸಿದ್ದಾರೆ.
ಓಹೋ, ತಪ್ಕೊಂಡ್ ತಪ್ಕೊಂಡೆ ಚಪ್ಪಲ ತಿರ್ಸ್ಕೊತಾ ಇದ್ದೀರಾ ಅನ್ನಿ. ಗೊತ್ತಾಯ್ತು ಗೊತ್ತಾಯ್ತು, ಒಂಬತ್ತು ಗಂಟೆ ಆಗ್ತಿದ್ದಂಗೆ ಯಾಕೆ ಅಲ್ಗೋಯ್ತಿದ್ದೀರಾ ಅಂತ. ಸ್ವಾಮಿಗಳೇ, ನನಗ್ ಬಂದಿರೋ ಕಷ್ಟನ ನೀವೇ ಪಾರ್ ಮಾಡ್ಬೇಕು ಸ್ವಾಮಿಗಳೇ, ನೀವೇ ಪಾರ್ ಮಾಡ್ಬೇಕು.
ಬಾಲೆ ಬಾಲೆ, ನೀನೇನೂ ಚಿಂತೆ ಮಾಡಬೇಡ.
ಆ ಹ್ಮ್
ನೀನು ರಂಗ ಏನೋ ಒಬ್ಬ ಮಂಗನನ್ನ ಮದುವೆಯಾಗಿದ್ದೀಯ.
ಹ್ಮ್
ಅವನು ನಿನಗೆ ಮನೆಯಲ್ಲಿ ಹಿಂಸೆ ಕೊಡುತ್ತಿದ್ದಾನೆಯೇ?
ಅಯ್ಯೋ, ಆ
ಹಾಗಾದರೆ ನನ್ನ ಬಳಿ ಹೇಳು, ನನ್ನ ತಪಸ್ಸಿನ ಮಂತ್ರಶಕ್ತಿಯಿಂದ ಅವನು ಇಲ್ಲಿಂದಲೇ ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ.
ಅಯ್ಯೋ, ಅವನನ್ನ ಏನ್ ಭಸ್ಮ ಮಾಡ್ತೀರಾ ಸುಮ್ನಿರಿ ಸ್ವಾಮೀಜಿಗಳೇ.
ಹಾ
ನಾನು ಅವನಿಗೆ ತೊಂದರೆ ಕೊಡು ತೊಂದರೆ ಕೊಡು ಅಂತಾನೆ ಕೇಳ್ತಾ ಇರೋದು. ರಾತ್ರಿ ಆಯ್ತಿದ್ದಂಗೆ ಮುಂಡೆದು ಗೋಡೆ ಕಡೆ ಮಕಾಕ್ ಮಲಿಕತೈತೆ. ಇಷ್ಟು ವರ್ಷ ಆದ್ರೂ ಮಕ್ಕಳೇ ಆಗಿಲ್ಲ ಸ್ವಾಮಿಗಳೇ. ಹೆಂಗಾದ್ರೂ ಮಾಡಿ ನನಗೆ ಮಕ್ಕಳಾಗಂಗ್ ಮಾಡಿ.
<laughs> ಭಕ್ತೆ, ನೀನೇನೂ ಚಿಂತೆ ಮಾಡಬೇಡ.
ಆ ಆ
ನಾವು ಹಾಡುವ ಭಕ್ತಿ ಗೀತೆಗೆ ನೀನು ಏಕಾಗ್ರತೆಯಿಂದ ನರ್ತಿಸು.
ಆ ಆ
ನಮ್ಮ ಮನಸ್ಸು ಸಂತೋಷವಾದರೆ ನಿನಗೊಂದು ಡಜನ್ ಮಕ್ಕಳಾಗೋದ್ರಲ್ಲಿ ಯಾವುದೇ ರೀತಿ ಸಂಶಯವಿಲ್ಲ.
ಆ ಸ್ವಾಮ್ ಹಾ
ಇದರಿಂದಲೇ ನನ್ನ ಹೆಸರನ್ನ ತಪ್ಪೋ ಸಂತೋಷ ಸ್ವಾಮಿಗಳು ಅಂತ ಇಟ್ಟಿರೋದು.
ಸ್ವಾಮಿಗಳೇ, ನಿಮ್ ಜೊತೆ ಡ್ಯಾನ್ಸ್ ಮಾಡಿದ್ರೆ ಮಕ್ಕಳು ಪಿತ ಪಿತ ಅಂತ ಉದ್ರೋದವೇ?
ಟೆಸ್ಟ್ ಮಾಡಿ ನೋಡು ಭಕ್ತೆ.
ಹೌದಾ? ಹಂಗಾದ್ರೆ ನಿಮ್ ಜೊತೆಲಿ ಡ್ಯಾನ್ಸ್ ಮಾಡ್ತೀನಿ ಗುರುಗಳೇ. ಒಟ್ನಲ್ಲಿ ಹಂದಿ ಮರಿ ತರ ಮಕ್ಳು ಇಲ್ಲೇ ತಪ ತಪ ಅಂತ ಉದ್ರೋಗ್ಬಿಡ್ಬೇಕು.
ಎರಡು ಅಂಗನವಾಡಿನೇ ಓಪನ್ ಮಾಡ್ಕೋ.
ಸರಿ ಸ್ವಾಮಿಗಳೇ, ಹಾಗಾದ್ರೆ ಶುರು ಹಚ್ಕೊಳ್ಳಿ, ಬೇಗ ಮಕ್ಳಾಗೋಗ್ಲಿ.
ಹಾ.